ಈ ಪ್ರತಿಭಾ ಪುರಸ್ಕಾರ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಶಕ್ತಿ ಸ್ಫೂರ್ತಿಯಿಂದ ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆ ವಿಶ್ವಾಸ ಪಡ್ಕೊಂಡು ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಅಂತರಿಂದ ಗೆದ್ದು ಬಂದಿದ್ದು, ಅದು ನಿಮ್ಮೆಲ್ಲರ ಒಂದು ಸಹಕಾರ, ಕೊಡುಗೆ, ಪ್ರೀತಿ, ವಿಶ್ವಾಸ. ಹೀಗಾಗಿ ಒಂದ್ಸಲ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅದೇ ಒಂದು ದೊಡ್ಡ ದೊಡ್ಡದಾದಂತ ಅಭಿನಂದನೆ ಮತ್ತು ಸನ್ಮಾನ. ಮತ್ತೊಮ್ಮೆ ಸನ್ಮಾನ ಅಭಿನಂದನೆ ಬೇಕಾಗಿದ್ದಿಲ್ಲ. ಅದಕ್ಕಾಗಿ ನಾನು ಎಲ್ಲ ಕಡೆ ಎಲ್ಲ ಹೇಳ್ತೀನಿ, ಕೆಲಸ ಚಾಲು ಮಾಡ್ಬೇಕಂತ ಹೇಳಿ. ಈಗ ಅದಕ್ಕೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ಬೆಳಗಾವಿ ನಾ ಹಿಂದೆಲ್ಲ ಇಲೆಕ್ಷನ್ ಆಗಿ ಇಲ್ಲಿ ಕ್ಯಾಂಪೇನ್ ಬಂದಿದ್ದೀನಿ. ಅಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಹಿಂದೆ ಹುಬ್ಳಿ ತಾಲೂಕು ಜನ ಯಾವ ರೀತಿ ಆಶೀರ್ವಾದ ಮಾಡಿದ್ರು, ಆರು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೆ, ಅಲ್ಲಿ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೆ, ಅದೇ ರೀತಿ ಬೆಳಗಾವಿ ಜನತೆ ಆಶೀರ್ವಾದ ಮಾಡಿದ ಮೇಲೆ ಬೆಳಗಾವಿಯ ಜ್ವಲಂತ ಸಮಸ್ಯೆ ಇದಾವೆ, ಅವುಗಳನ್ನು ಈಡೇರಿಸುವಂತದ್ದು. ಮತ್ತು ಹಿಂದೆ ಸುರೇಶ್ ಅಂಗಡಿಯವರು ಆರು ನಾಲ್ಕು ಬಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಲೋಕಸಭಾ ಸದಸ್ಯರಾಗಿ, ರೈಲ್ವೆ ಮಂತ್ರಿಯಾಗಿ ಏನ್ ಕೆಲಸ ಮಾಡಿದ್ರು, ಮತ್ತು ಶ್ರೀಮತಿ ಮಂಗಳಾ ಅಂಗಡಿಯವರು ಬೈ ಎಲೆಕ್ಷನ್ ದಲ್ಲಿ ಗೆದ್ದ ಮೇಲೆ ಏನು ಹಲವಾರು ಯೋಜನೆ ತಗೊಂಡ್ಬಂದಿದ್ರು, ಅವೆಲ್ಲವನ್ನು ಪೂರ್ಣಗೊಳಿಸುವಂತ ಕೆಲಸ ಮತ್ತು ಹೊಸ ಹೊಸ ಯೋಜನೆ ತಗೊಂಡ್ಬರುವಂತದ್ದು ಮತ್ತು ಹೊಸ ಹೊಸ ಉದ್ಯಮಗಳು ತರುವಂತದ್ದು, ಉದ್ಯೋಗಾವಕಾಶ ಕೊಡುವಂತದ್ದು ಎಲ್ಲವನ್ನೂ ಮಾಡಿ ತೋರಿಸ್ತೇನೆ ಅನ್ನುವಂತ ಮಾತನ್ನು ಹೇಳಿದೆ. ಅದಕ್ಕೆ ಇವರು ಸ್ವೀಕಾರ ಹಾಕುವಂತ ಕೆಲಸ ನಾನು ಮಾಡಿದೆ. ನಾನು ಬೆಳಗಾವಿಯನ್ನು ಒಂದು ಸೆಂಟ್ರಲ್ ಸ್ಟೇಜ್ ತಗೊಂಡ್ಬರ್ತೇನೆ ಅಂತ ಹೇಳಿದೆ. ಇವತ್ತು ನಾ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡುವಾಗ ನಾವು ಒಂದು ಪ್ರಾರಂಭ ಮಾಡಿದ್ದು, ನಾನು ಬೆಳಗಾವಿ ಲೋಕಸಭಾ ಸದಸ್ಯ, ಬೆಳಗಾವಿ ಕ್ಷೇತ್ರದ ಜನತೆಯ ಪರವಾಗಿ ಬಂದಿದ್ದೀನಿ ಅಂತ ಹೇಳಿದ್ದೆ ನಾನು. ಹೀಗಾಗಿ ಇವತ್ತು ಬೆಳಗಾವಿಯನ್ನು ಒಂದು ಸೆಂಟ್ರಲ್ ಸ್ಟೇಜ್ ತರಬೇಕನ್ನುವಂಥದ್ದು ಏನಂದ್ರೆ ಅದಕ್ಕೆ ಪೂರಕವಾಗಿ ಒಂದು ಕೆಲಸ ಪ್ರಾರಂಭ ಆಗಿದ್ದು ನಿಮಗೆಲ್ಲ ಗೊತ್ತಿದೆ. ಈ ರೀತಿಯಾದಂತಹ ಒಂದು ಕಾರ್ಯಕ್ರಮ ಮುಖಾಂತರ ಈ ಲೋಕಸಭಾ ಸದಸ್ಯ ಆಗಿದ ಮೇಲೆ ಇವತ್ತು ಎಲ್ಲ ಕಡೆ ಒಂದು ದೊಡ್ಡ ರೀತಿಯಾದಂತಹ ರೆಸ್ಪಾನ್ಸ್, ಪ್ರತಿಭಟನೆ ಒಂದು ಒಂದು ರೀತಿಯಾದಂತಹ ಬೆಂಬಲ ಸಿಗ್ತಾ ಇದೆ. ಎಲ್ಲೆಲ್ಲಿ ಈಗ ಸಮಾಜದ ಬಂಧುಗಳು ಲೋಕಸಭಾ ಸದಸ್ಯ ಆದ ಮುಂಚೆನೂ ನಾವು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಮತ್ತು ಅದೇ ರೀತಿ ಈಗ ಲೋಕಸಭಾ ಸದಸ್ಯನಾದ ಮೇಲೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ತಿರುಗ್ತಾ ಇದ್ದೆ. ಸಮಾಜದ ಬಂಧುಗಳು ಇರ್ಬೋದು ಅಥವಾ ಬೇರೆ ಬೇರೆ ಸಮಾಜದವರು ಇರ್ಬೋದು ಎಲ್ಲ. ಯಾಕಂದ್ರೆ ಒಬ್ಬ ನಾಯಕನಾಗಿ ಬೆಳಿಬೇಕಾದ್ರೆ ಎಲ್ಲ ವರ್ಗದ ಜನರ ಪ್ರೀತಿ ವಿಶ್ವಾಸ ಬೇಕು. ಅಂದಾಗ ಅವರ ನಾಯಕನಾಗಿ ಸಾ ಆಗ್ಲಿಕ್ಕೆ ಸಾಧ್ಯ, ಯಾವುದೇ ಒಂದು ಚುನಾವಣೆ ಗೆಲ್ಲಿಕ್ಕೆ ಸಾಧ್ಯ. ಹೀಗಾಗಿ ಒಂದು ಎಲ್ಲ ವರ್ಗದ ಜನರ ಒಂದು ಪ್ರೀತಿ ವಿಶ್ವಾಸ ಇವತ್ತು ನಮ್ಗೆ ಸಿಕ್ಕಿದೆ.
ಹೀಗಾಗಿ ಇವತ್ತು ಲಿಂಗಾಯತ ಸಮಾಜದೊಳಗೆ ಇರ್ತಕ್ಕಂಥ ಉಪಪಂಗಡಗಳೆಲ್ಲ ಹೋಗ್ಬೇಕು. ಒಂದೇ ನಿಜವಾಗಿ ಲಿಂಗಾಯತ ಸಮಾಜ ಒಂದಾಗಿ ನಾವು ಕೆಲಸ ಮಾಡ್ಬೇಕು, ಪ್ರಶ್ನೆ ಅಲ್ಲ. ಈಗ ನಮ್ಮ ಹಿರಿಯರಂತ ನಮ್ಮ ಹಾದಿಬದಿಯವರು ಹೇಳಿದ್ರು, ಇಡೀ ಸಮಾಜ ಒಂದಾಗಿ ಕೆಲಸ ಮಾಡ್ಬೇಕು, ಅದಕ್ಕೊಂದು ಹೆಚ್ಚು ಶಕ್ತಿ ಬರ್ತದೆ. ಇವತ್ತು ಬೇರೆ ಬೇರೆ ಸಮಾಜದಲ್ಲಿ ಸಹಿತ ಈಗ ಉಪಪಂಗಡಗಳಲ್ಲಿ ಈ ರೀತಿಯಾದ ಕಾರ್ಯಕ್ರಮ ನಡೀತಾ ಇದೆ. ಅದು ಪಂಚಮಸಾಲಿ ಸಮಾಜ ಇರ್ಬೋದು, ಅಥವಾ ರೆಡ್ಡಿ ಲಿಂಗಾಯತ ಸಮಾಜ ಇರ್ಬೋದು, ಗಾಣಿಗರ ಸಮಾಜ ಇರ್ಬೋದು, ಜಂಗಮ ಸಮಾಜ ಇರ್ಬೋದು, ಪೂರ್ವಕಲಿಗಳು ಇರ್ಬೋದು. ಈ ರೀತಿ ಬೇರೆ ಬೇರೆ ಸಮಾಜದವರು ಸಹಿತ ಸಂಘಟನೆ ಮಾಡುವ ಮುಖಾಂತರ ಸಮಾಜವನ್ನು ಬಲಿಷ್ಠಗೊಳಿಸಿ ಇವತ್ತು ಬಣಜಿಗ ಸಮಾಜವನ್ನ ನಾವಿಲ್ಲಿ ಎಲ್ಲರೂ ಕಲಿತು ಕುಂತು ಇವತ್ತು ಸಂಘಟನೆ ಮಾಡ್ತಿರೋದು ಜಾಗೃತಿ ಮಾಡುವ ಸಲುವಾಗಿ. ಸಮಾಜದಲ್ಲಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳು ಇದ್ದಾರೆ, ಅವ್ರಿಗೆ ಈ ರೀತಿ ಪ್ರೋತ್ಸಾಹ ಮಾಡುವ ಮುಖಾಂತರ, ಸನ್ಮಾನ ಮಾಡುವ ಮುಖಾಂತರ, ಪುರಸ್ಕಾರ ಮಾಡುವ ಮುಖಾಂತರ ಅವ್ರು ಇನ್ನೂ ಒಂದು ಹೆಚ್ಚಿಗೆ ಶಕ್ತಿ ಕೊಡುವಂಥದ್ದು, ಅದರ ಮುಖಾಂತರ ಸಮಾಜದ ಜಾಗೃತಿ ಮಾಡುವಂಥದ್ದು, ಸಂಘಟನೆ ಮಾಡುವಂಥದ್ದು, ಇದು ನಮ್ಮ ಮೂಲ ಮೂಲ ಉದ್ದೇಶ. ಇವಾಗ ಯಾವುದೇ ಒಂದು ಬೇರೆ ಸಮಾಜ ಜೊತೆ ಸಂಘರ್ಷ, ಅವ್ರ ಜೊತೆ ವೈರತ್ವ ಇದು ಯಾವುದೂ ಇಲ್ಲ. ಎಲ್ಲರೂ ಕೂಡ್ಕೊಂಡು ವಿಶ್ವಾಸ ತೆಗೆದುಕೊಂಡು ಹೋಗುವಂತದ್ದು ಇದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ. ಅದಕ್ಕಾಗಿ ಆ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಸವಣ್ಣವರು ಇದನ್ನೇ ನಮ್ಗೆ ಕಲಿಸಿದ್ರು. ಅದರ ಮುಖಾಂತರ ಇವತ್ತು ಎಲ್ಲ ಒಳ ಪಂಗಡಕ್ಕೆ ಸೇರಿ ಇವತ್ತು ಬಣಜಿಗ ಸಮಾಜ ಹಿಡ್ಕೊಂಡು ನಮ್ಮ ಕೊನೆಯ ಗುರಿ ಏನಂತಂದ್ರೆ ಲಿಂಗಾಯತ ಸಮಾಜ ಒಂದಾಗಿ ಕೆಲಸ ಮಾಡಬೇಕು, ಶಕ್ತಿ ಒಂದಾಗಿ ಕೆಲಸ ಮಾಡಬೇಕು, ಅದು ನಮ್ಮ ಕೊನೆಯ ಗುರಿ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಸುಮಾರು ಈಗಾಗಲೇ ನಾವು ಎಂಟತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕು ಘಟಕಗಳಿಗೆ ಹೋಗಿ ಬಂದಿದ್ದೇವೆ. ಈ ಮತ್ತೆ ಮುಂದಿನ ವಾರ ಕೆಲವೊಂದು ಐದಾರು ಘಟಕಗಳಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಅಫ್ಜಲ್ಪುರ್ ಇವತ್ತು ಬೆಳಿಗ್ಗೆ ಅಫ್ಜಲ್ ಅಲ್ಲಿ ಬಂದಿದ್ರು, ಬೆಂಗಳೂರಿಗೆ ಅಫ್ಜಲ್ಪುರ್ದವ್ರು ಬಂದಿದ್ರು, ಅಲ್ಲಿ ಕರೆದಾರ. ಆಮೇಲೆ ಯಾದಗಿರಿ ಕರೆದಾರ, ರಾಯಚೂರು ಕರೆದ ಕರೆದಿದ್ದಾರೆ, ಎಲ್ಲೆಲ್ಲಿ ಕರೆದಾರ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ರೆ ನಾನು ಅಲ್ಲಿನೂ ಹೋಗ್ತಾ ಇದ್ದೆ.